ಹಾಗೆ ಇನ್ನೊಂದು ಮಾಹಿತಿ ನೀಡಲು ನಿರಾಕರಣೆ ಸ್ವಯಂ ದೃಢೀಕರಣ ಪತ್ರ ಅಂತ. ಈಗ ಸಮೀಕ್ಷೆ ಮಾಡೋ ಸಂದರ್ಭದಲ್ಲಿ ನಾವು ಮಾಹಿತಿನ ನೀಡಲ್ಲ ಅಂತ ಯಾರು ನಿರಾಕರಣೆ ಮಾಡಿದ್ದಾರೆ ಅವರ ಒಂದು ಮನೆಗೆ ಸಂಬಂಧಪಟ್ಟಂತೆ ಈ ಒಂದು ನಮೂನೆಯನ್ನು ಭರ್ತಿ ಮಾಡಿಕೊಡ್ಬೇಕು. ಒಂದೊಂದು ಮನೆಗೆ ಒಂದೊಂದನ್ನ ನಮೂನೆ ಕೊಡಬೇಕು. ಏನು ನಮೂನೆಯಲ್ಲಿದೆ ಅಂದರೆ, ಶ್ರೀಮತಿ ಶ್ರೀ ಆದ ನಾನು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ನಡೆಸುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ನನ್ನ ಕೆಲವು ವೈಯಕ್ತಿಕ ಕಾರಣಗಳಿಂದ ಮಾಹಿತಿ ನೀಡಲು ನಿರಾಕರಿಸಿರುತ್ತೇನೆ ಹಾಗೂ ನನ್ನ ಕುಟುಂಬದ ಮಾಹಿತಿನ ನಾನು ನೀಡೋದಿಲ್ಲ ಅಂತ ಇದಿದೆ. ಅವರ UHID ಸಂಖ್ಯೆ, ದೂರವಾಣಿ ಸಂಖ್ಯೆ, ನಿರಾಕರಿಸಿದವರ ಸಹಿ, ದಿನಾಂಕ ಮತ್ತು ಸ್ಥಳ, ಸಮೀಕ್ಷಾದಾರರ ಸಹಿ. ಈ ರೀತಿಯಾಗಿ ಇದೊಂದು ಮಾಹಿತಿ ನೀಡಲು ನಿರಾಕರಣೆ ಮಾಡದಂಥವ್ರಿಗೆ ಸ್ವಯಂ ದೃಢೀಕರಣ ಪತ್ರ ಕೊಡಬೇಕು. ಇದೊಂದು ಸಮೀಕ್ಷಾದಾರರ ದೃಢೀಕರಣ ಪತ್ರ ಅಂತ ಇಲ್ಲಿ ಹಾಸನ ತಾಲೂಕಲ್ಲಿ ಮಾಡಿರ್ತಕ್ಕಂಥದ್ದು, ಮಾನ್ಯ ತಹಶೀಲ್ದಾರ್ ಅವರಿಗೆ ಅಡ್ರೆಸ್ ಮಾಡಿರ್ತಕ್ಕಂಥದ್ದು, ನಾವು ಬರ್ಕೊಡ್ತಕ್ಕಂಥದ್ದು. 2025-26ನೇ ಸಾಲಿನಲ್ಲಿ ನಡೆದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಡ್ಯಾಶ್ ಆದ ನಾನು, ನಮ್ಮ ಹೆಸರು, ನಾನು ಸಮೀಕ್ಷಾದಾರನಾಗಿ ಕರ್ತವ್ಯ ನಿರ್ವಹಿಸಿದ್ದು, ನನ್ನ ಬ್ಲಾಕ್ ಸಂಖ್ಯೆ, ಆ ID number ಬರೀಬೇಕು ಆಗಿರುತ್ತದೆ. ನನಗೆ ವಹಿಸಿದ ಸಮೀಕ್ಷಾ ಬ್ಲಾಕ್ ವ್ಯಾಪ್ತಿಯಲ್ಲಿನ ಪ್ರತಿ UHIDಗಳ ಎಲ್ಲ ಮನೆಗಳನ್ನು ಹಾಗೂ ಮನೆಯ ಎಲ್ಲ ಸದಸ್ಯರನ್ನು ಒಳಗೊಂಡಂತೆ ಸಮೀಕ್ಷೆ ಮಾಡಿರುತ್ತೇನೆ. ಯಾವುದಾದರೂ ಮನೆಗಳು ಅಥವಾ ಸದಸ್ಯರು ಬಿಟ್ಟು ಹೋಗಿದ್ದಲ್ಲಿ ನಾನೇ ಜವಾಬ್ದಾರನಾಗಿರುತ್ತೇನೆ ಎಂದು ಈ ಮೂಲಕ ದೃಢೀಕರಿಸುತ್ತೇನೆ ಅಂತ ಸಮೀಕ್ಷಾದಾರರ ಸಹಿ, ಸಮೀಕ್ಷಾದಾರರ ಹೆಸರು, KGID ಸಂಖ್ಯೆ, ಮೊಬೈಲ್ ಸಂಖ್ಯೆ, ಶಾಲೆ ಅಥವಾ ಕಚೇರಿಯ ವಿಳಾಸ, ಮೇಲ್ವಿಚಾರಕರ ಹೆಸರು ಇಷ್ಟನ್ನು ಬರೆದು ಈ ಒಂದು ಸಮೀಕ್ಷಾದಾರರ ದೃಢೀಕರಣ ಪತ್ರ ಇದನ್ನು ಕೊಡಬೇಕು. ಎಲ್ಲ ಖಾಲಿ ನಮೂನೆಗಳು ಬೇಕಿದ್ದರೆ ಕೇಳಿ, ಇದನ್ನು ವಾಟ್ಸಪ್ ಮಾಡ್ತೀನಿ. Thank you, thank you.